ಮತ್ತು ಈಗ ನೀವು ಪೆಂಡೆಂಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಅದು ಹೇಳಲಿಕ್ಕೆ ಏನು ಒಂದೆರಡು ಮಾತಲ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ಅಷ್ಟು ಒಂಥರ ದೇವ್ರ ಗರ್ಭಗುಡಿಯಲ್ಲಿ ಏನು ಎಷ್ಟು ಕೆಲಸ ಇರುತ್ತೋ ಅಷ್ಟು ಕೆಲಸ ಮಾಡ್ದಂಗೆ ಮಾಡಿದ್ದಾರೆ. ಅದು ಕಲ್ಲಿನಲ್ಲಿ ಮಾಡಿದರೆ, ಚಿನ್ನದ್ರಲ್ಲಿ ಮಾಡಿದರೆ ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಅಷ್ಟು ಚೆನ್ನಾಗಿದೆ ಡಾಲರು. ಇದು ಕೆಳಗಡೆ ಬಂದಿದೆಯಲ್ಲ ಬೀಡ್ಸ್, ಈ ಬೀಡ್ಸ್ ಎಲ್ಲ ತೂಕ ಎಲ್ಲ ಲೆಸ್ ಕೊಡ್ತೀವಿ. ಇದೆಲ್ಲ ತೂಕದ ಲೆಕ್ಕದಲ್ಲಿ ಏನು ಕೊಡಲ್ಲ. ಆದರೆ ಎಲ್ಲ ಅಂಗಡಿಗಳಲ್ಲೂ ಕೊಡ್ತಾರೆ. ಕೆಲವು ಅಂಗಡಿಗಳಲ್ಲಿ ಏನು ಮಾಡ್ತಾರೆ, ಮೇಕಿಂಗ್ ಚಾರ್ಜ್ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ನಿಮಗೆ ಬೀಡ್ಸ್ ಲೆಸ್ ಕೊಡ್ದಿರ ತಗೊಳ್ಳೋದು ಅದು ತಪ್ಪಾಗುತ್ತೆ. ಯಾಕಂದರೆ ಬೀಡ್ಸು ತುಂಬ ತೂಕ ಬರ್ತವೆ. ಹಾಗಾಗಿ ಬಿ ಕಲ್ಲು ವೇಸ್ಟ್ ವೇಸ್ಟೇಜ್ ಇಲ್ಲ, ಮೇಕಿಂಗ್ ಚಾರ್ಜ್ ಇಲ್ಲ ಅಂತೇಳಿ ಆ ಥರ ಎಲ್ಲ ಹೇಳಿ ತಗೊಳ್ಳೋಕೆ ಹೋಗಬೇಡಿ. ಯಾವುದಕ್ಕಾಗಲಿ ಮೇಕಿಂಗ್ ಚಾರ್ಜ್ ಕೊಟ್ಟು, ಅದು ಏನಿದೆಯೋ ಅದು ಚಾರ್ಜ್ ಕೊಟ್ಟು ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ, ಒಳ್ಳೆಯದು.